ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ?
ಜಿಲ್ಲಾ ಘಟಕಕ್ಕೆ, ತಳವಾರ್ ಸಮಾಜಕ್ಕೆ, ತಳವಾರ್ ಸಮಾಜಕ್ಕೆ.
ತಳವಾರ ಸಮಾಜ ಅನ್ಯಾಯ ಮಾಡ್ತಿರುವ ಅಧಿಕಾರಿಗಳಿಗೆ, ತಳವಾರ ಸಮಾಜ ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವ ಅಧಿಕಾರಿಗಳಿಗೆ, ತಳವಾರ ಸಮಾಜಕ್ಕೆ ಅನ್ಯಾಯ ಮಾಡ್ತಿರುವ ಅಧಿಕಾರಿಗಳಿಗೆ, ತಳವಾರ ಸಮಾಜಕ್ಕೆ.
ಅಧಿಕಾರಿಗೆ ಏನು ವಿಷಯ ಇಟ್ಟುಕೊಂಡು ಮನವಿ ಪತ್ರ ಕೊಡ್ಬೇಕಪ್ಪ ಅಂದ್ರ, ನಮ್ಮ ತಳವಾರ ಸಮಾಜದವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡಲು ಎಡವಟ್ಟು ಹಾಕಲ್ಕತ್ತಾರ. ಅದರ ಸಲುವಾಗಿ ನಾವು ಜಿಲ್ಲಾಧಿಕಾರಿಗೆ ಒಂದು ಮನವಿ ಪತ್ರ ಕೊಡ್ಬೇಕಂತೇಳಿ ಇವತ್ತು ಹೋರಾಟ ಹಮ್ಮಿಕೊಂಡಿವಿ. ಅದರ ಸಲಕ ನಾವು ಆ, ಹತ್ತಂ ಕಲಬುರಗಿ ಜಿಲ್ಲೆ ತಳವಾರ ಮಹಾಸಭಾ ಘಟಕ ವತಿಯಿಂದ ಇವತ್ತ ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡುವ ವಿಷಯವೇನೆಂದರೆ, ತಳವಾರ ಜಾತಿಯ ಪರಿಶಿಷ್ಟ ಪಂಗಡ ಎಸ್ ಟಿ ಸರ್ಟಿಫಿಕೇಟ್ ಕೊಡುವ ಬಗ್ಗೆ ಒಬ್ಬ ಎಸ್ ಟಿ ಜಾತಿಯ ನಕಲಿ ಜಾತಿಯ ಸರ್ಟಿಫಿಕೇಟ್ ಸಂಘಟನೆದವರು ಸುಳ್ಳು ಆಪಾದನೆ ಮಾಡಿ, ಸರ್ಕಾರ ನಮ್ಮ ಪರವಾಗಿ ಇದೆ, ಸರ್ಕಾರ ವಿರುದ್ಧನೇ ಅವ ಅಪೀಲ್ ಹೋಗ್ಯಾನ, ಕೋರ್ಟ್ ಅಪೀಲ್ ಆ ಹೋಗ್ಯಾನ, ಸಾರ್ವಜನಿಕ ಹಿತಾಸಕ್ತಿ ನ್ಯಾಯಾಲಯಕ್ಕೆ ಹೋಗ್ಯಾನ. ಅದರ ಸಲುವಾಗಿ ಸರ್ಕಾರ ನಮ್ಮ ಪರವಾಗಿ ಇದು ಮಾಡಿ ಹೋದ ತಿಂಗಳ, ಇದೇ ತಿಂಗಳ ಹನ್ನೆರಡನೇ ತಾರೀಕು ಎಂಟನೇ ತಿಂಗಳ ಹೇರಿಂಗ್ ಇತ್ತು ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ. ಆ ಹೇರಿಂಗ್ ದಿನ ಸರ್ಕಾರ ನಮ್ಮ ಹೈಕೋರ್ಟ್ ನಮಗೆ ಒಳ್ಳೆ ಸಂದೇಶ ಕೊಟ್ಟಿದೆ. ನಿಜವಾದ ತಳವಾರ ಸಮಾಜ ಜಾತಿಯವರಿಗೆ ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಲಿಕ್ಕ ನಮ್ಮದು ಏನೋ ಅಭ್ಯಂತರ, ನೀವು ಎಲ್ಲಾ ಅಧಿಕಾರಿಗಳು ಕಾಸ್ಟ್ ಸರ್ಟಿಫಿಕೇಟ್ ಕೊಡ್ಬೇಕಂತೇಳಿ ಮಾರ್ಗದರ್ಶನ ನೀಡಿದ ಹೈಕೋರ್ಟ್. ಅದರ ಪ್ರಕಾರ ನಾವು ಜಿಲ್ಲಾ ಅಧಿಕಾರಿಗಳಿಗೆ ಕೊಡ್ಲಿಕ್ಕ ಇವತ್ತೆಲ್ಲಾ ಮಂದಿ ಸೇರಿದೀವಿ. ಈಗ ನಮ್ಮ ಜೇವರ್ಗಿ ತಾಲೂಕಿನ ಅಧ್ಯಕ್ಷರಾದ ಗಿರೀಶ್ ಚಕ್ರ ಅವರು ಒಂದೆರಡು ಮಾತಾಡ್ತಾರೆ. ಹೆಸರ ಚಂದ್ರಕಾಂತ್ ತಳವಾರ್, ಕಲಬುರಗಿ ಜಿಲ್ಲೆ ತಳವಾರ್ ಮಹಾಸಭಾ ಜಿಲ್ಲಾ ಘಟಕ ಅಧ್ಯಕ್ಷರು.
ಕೊಂಡಿದ್ದೇವೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದ್ರೆ, ತಳವಾ ತಳವಾರಿಗೆ ಆಗ್ತಿರುವಂಥ ಅನ್ಯಾಯದ ಬಗ್ಗೆ ಅವ್ರಿಗೆ ಏನಾಗ್ತಾ ಇದೆ ಅಂತಂದ್ರೆ, ಈಗ ಆಲ್ರೆಡಿ ಎಲ್ಲರಿಗೂ ತಳವಾರ ಸಮುದಾಯದವರಿಗೆ ನಾವು ಅನೇಕ ವರ್ಷಗಳಿಂದ ತಳವಾರ ಅಂತ ಹೇಳಿ ನಾವು ಅನೇಕ ವರ್ಷಗಳಿಂದ ಮಾಡ್ತಾ ಇದೀವಿ. ಅದನ್ನ ಮುಂಚೆ ಕೆಟಗರಿ ಒಂದೊಳಗ, ಪ್ರವರ್ಗ ಒಂದೊಳಗ ಅದನ್ನ ಕೊಡ್ತಾ ಇದ್ರು ಕಾಸ್ಟ್ ಸರ್ಟಿಫಿಕೇಟ್. ಇವಾಗ ಸರ್ಕಾರ, ಕೇಂದ್ರ ಸರ್ಕಾರದಲ್ಲೂ ಕೂಡ ಅದನ್ನೆಲ್ಲ ಮನವರಿಕೆ ಮಾಡಿಕೊಂಡು, ಓಕೆ ನೀವು ತಳವಾರೆಲ್ಲ ಎಸ್ ಟಿ ಇದ್ದೀರಾ ಅಂತೇಳಿ ಎಲ್ರಿಗೂ ಎಸ್ ಟಿ ಸರ್ಟಿಫಿಕೇಟ್ ನೀಡ್ತಾ ಇದ್ದಾರೆ. ಆದರೆ ನಮ್ಮ ನಮ್ಮ ಕರ್ನಾಟಕದಲ್ಲಿರುವಂಥ ಜಿಲ್ಲಾಧಿಕಾರಿಗಳು, ಆ, ತರ- ಕರ್ನಾಟಕದಲ್ಲಿರುವಂಥ ಇಲ್ಲಿ ಜಿಲ್ಲೆಯಲ್ಲಿರುವ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅಂದ್ರೆ, ತಳವಾರ ಅಲ್ಲ ನೀವು ಎಸ್ ಟಿ ಅಲ್ಲ, ತಳವಾರ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಯಾರು, ನೀವ್ಯಾರು ಹೇಳ್ತಾ ಇರೋರು? ತಳವಾರ ಎಸ್ ಟಿ ಅಲ್ಲ ಅಂತ ಹೇಳೋರು ನೀವ್ಯಾರು? ಬೇರೆ ಬೇರೆ ಜಾತಿಯವರು ಇಲ್ಲ ನಾವು ತಳವಾರ ಅಂತ ತಗೊಳ್ತಿದ್ರಂದ್ರೆ ಅವ್ರಿಗೆ ಕೊಡಬೇಡ್ರಿ ನೀವು. ನಿಜವಾದ ತಳವಾರರು, ನಾವು ನಿಜವಾದ ತಳವಾರರಿಗೆ ನೀವು ಸರ್ಟಿಫಿಕೇಟ್ ಕೊಡಲೇಬೇಕಾಗ್ತದೆ.
ಕೇಂದ್ರ ಸರ್ಕಾರದ ಆದೇಶವನ್ನು ನೀವು ಅದನ್ನ ಯಾವುದನ್ನು ಅದು ಕಡೆಗಣಿಸ್ತೀರಿ, ರಾಜ್ಯ ಸರ್ಕಾರದ ಆದೇಶವನ್ನು ಕಡೆಗಣಿಸ್ತೀರಿ ಅಂತಂದ್ರೆ ಇದನ್ನ ನಿಮ್ಮ ಹಿಂದೆ ಬೇರೆ ಯಾವುದೋ ನಿಮ್ಮ ರಾಜಕೀಯ ಶಕ್ತಿಗಳು ನಿಮ್ಮ ಹಿಂದೆ ಅದಾವ ಅಂತ ಹೇಳಿ ಗೊತ್ತಾಗ್ತದೆ. ಇದು ಕೊನೆಯದಾಗಿ ಹೇಳ್ತಾ ಇದ್ದೀವಿ, ಸರಿಯಾಗಿ ನಮ್ಮ ತಳವಾರ ಸಮಾಜದ ಸರ್ವರಿಗೂ ಈ ಒಂದು ಸರ್ಟಿಫಿಕೇಟ್ಗಳನ್ನ ಕೊಟ್ರೆ ಸರಿ ಅದ, ಕೊಡದೆ ಹೋದ್ರೆ ನಿಮಗೆ ತಕ್ಕ ಶಾಸ್ತಿಯನ್ನ ನೀವು ಯಾರು ಬೇರೆ ಒಂದು ಯಾರೋ ಒಬ್ರು, ನಾನು ಈಗೊಂದು ವಿಚಾರವನ್ನು ಹೇಳ್ತೀನಿ, ಕಲಬುರಗಿಯಲ್ಲಿ ಇಲ್ಲ ಅವರು ತಳವಾರ ಇವರು ಒಬ್ರು ಸರ್ಟಿಫಿಕೇಟ್ ಇಲ್ಲ ಅವ್ರಿಗೆ ಕೊಡಬಾರ್ರಿ ಅಂತ ಹೇಳಿ ಕೃಷಿ ಇಲಾಖೆಗೆ ಯಾರೋ ಒಬ್ರು ಮನವಿ ಕೊಟ್ರೆ ಅದನ್ನ ಕ್ಲಾರಿಫಿಕೇಶನ್ ಮಾಡ್ಕೊಳ್ಳೋದು ಅಧಿಕಾರಿ ನಿನ್ನ ಕೆಲಸ. ಅವ್ರು ಕೊಟ್ಟಿದ್ದು ಕರೆಕ್ಟ್ ಅದೋ ತಪ್ಪದೋ, ಅವರಿಗೆ ನಾವು ಸರ್ಟಿಫಿಕೇಟ್ ಕೊಡಬೇಕು, ಅದರಲ್ಲಿರುವ ಈ ಕೃಷಿ ಇಲಾಖೆಯಲ್ಲಿ ಬರುವಂತ ಒಂದು ಎಲ್ಲ ಸೌಲಭ್ಯಗಳನ್ನ ಅವ್ರಿಗೆ ಕೊಡಬೇಕೋ ಕೊಡಬಾರ್ದು ಅಂತ ಹೇಳಿ ನೀನು ಸರ್ಕಾರದ ಆದೇಶಗಳನ್ನ ಕೇಳಿ ನೀನು ನಿರ್ಧಾರ ಮಾಡ್ಬೇಕು. ಅದನ್ನು ಯಾವ ಒಬ್ಬ ಸರ್ಟಿಫಿಕೇಟ್ ಕೊಡ್ತಾನ, ಇವ್ರು ತಳವಾರಲ್ಲ ಅಂತ ಸರ್ಟಿಫಿಕೇಟ್ ಕೊಡ್ತಾನಂದ್ರೆ ನೀನ್ ಯಾವ ಸರ್ಟಿಫಿಕೇಟ್ ಯಾವ ಎಲ್ಲ ತಳವಾರಗಳಿಗೆ ಕೊಡಲ್ಲ ಅಂತ ಹೇಳಕ್ ನೀನ್ ಯಾರು ಅದನ್ನ ಹೇಳಕ್ಕ? ಇದು ಕೊನೆಯದಾಗಿ ತಳವಾರ ಮಹಾಸಭಾದಿಂದ ಇದು ಕೊನೆಯ ವಾರ್ನಿಂಗ್ ಅನ್ನ ಮಾಡ್ತಾ ಇದೀವಿ. ಇದನ್ನೇ ಅಧಿಕಾರಿಗಳು ಮತ್ತೆ ರಿಪೀಟ್ ಮಾಡಿದ್ರೆ ಮತ್ತೆ ಇದು ಈ ಹೋರಾಟ ಕಂಪ್ಲೀಟ್ ಕಲಬುರಗಿ ಬಂದ್ ಮಾಡಿ ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಗಿರೀಶ್ ತುಮ್ಗಿ, ಜೇವರ್ಗಿ ತಾಲೂಕು ಅಧ್ಯಕ್ಷ.
ಇದ್ರ ಸಂಬಂಧಪಟ್ಟಂಗೆ ಉಸ್ತುವಾರಿ ಸಚಿವರು ಗಮನಕ್ಕೆ ತಂದಿರ ತಾವು?
ಹಾ ಸರ್, ಬಂದಿದೆ.
ಏನ್ ಹೇಳಿದಾರೆ ಅವ್ರು?
ಅವ್ರು ಹೇಳಿದ್ದಾರೆ ಈಗ ಆಲ್ರೆಡಿ ಎಲ್ಲ ನಿಮ್ದೆಲ್ಲ ಕರೆಕ್ಟ್ ಆಗಿದೆ, ನಿಜವಾದ ತಳವಾರ ಮಾತ್ರ ತಗೊಳ್ಳಿ, ಬೇರೆಯವ್ರು ತಗೊಳ್ತಾ ಇದ್ರೆ ಅದನ್ನ ಅವರು ಕ್ಲಾರಿಫಿಕೇಶನ್ ಮಾಡಿ ಕೊಡ್ರಿ ಅಂತ ಹೇಳಿ ಅಧಿಕಾರಿಗಳಿಗೆ ಎಲ್ಲರೊಂದಿಗೆ ಅವರಿಗೆ ಅವರಿಗೆ ಆಲ್ರೆಡಿ ಹೇಳಿದ್ದಾರೆ.
ಇದರಿಂದ ಆ, ನೌಕರಸ್ಥರು ಏನೆಲ್ಲ ತೊಂದರೆಗಳು ಅನುಭವಿಸ್ತಿದ್ದಾರೆ?
ಸಿಂಧುತ್ವ ನಮ್ಮ ಮುಖ್ಯವಾಗಿ ನಮ್ಮ ತಳವಾರ ಸಮಾಜದವರಿಗೆ, ಬೇರೆ ಸಮುದಾಯಗಳಿಗೆ ಎಸ್ ಟಿ ಆದ ಮರುಕ್ಷಣವೇ ಅವ್ರಿಗೆ ಎಲ್ರಿಗೂ ಸಿಂಧುತ್ವ ಕೊಟ್ಟು ಸರ್ಕಾರಿ ನೌಕರಿಯಲ್ಲಿ ಅವ್ರಿಗೆ ಅಪ್ಗ್ರೇಡ್ ಮಾಡಿದ್ದಾರೆ, ಹೌದಾ? ಆದ್ರೆ ಈಗ ಯಾರಿಗೂ ಅವರಿಗೆ ತಳವಾರ ಸಮ ತಳವಾರರಿಗೆ ಇಲ್ಲ ನಿಮ್ಮದು ಯಾವುದು ಬಂದೇ ಇಲ್ಲ, ನಿಮ್ಗೆ ಯಾವುದು ನೋಟಿಫಿಕೇಶನ್ ಆಗಿಲ್ಲ ಅಂತ ಸಿಂಧುತ್ವ ಮಾಡ್ತಾ ಇಲ್ಲ. ಸಿಂಧುತ್ವ ತಡೆಯೋರು ನೀವ್ಯಾರು? ಸರ್ಕಾರ ಆದೇಶ ಏನಿದೆ ಅದನ್ನ ಪಾಲಿಸಬೇಕು ಹೊರತಾಗಿ ಅಧಿಕಾರಿಗಳಿಗೆ ನಿಮ್ಗೆ ಅದನ್ನ ಬರಲ್ಲ ಇದನ್ನ ಬರಲ್ಲ ಅಂತ ಹೇಳಿ ಹೈಯರ್ ಅಧಿಕಾರಿಗಳಿರ್ತಾರೆ, ಅವ್ರ ಹತ್ರ ಕೆಲಸ ಮಾಡೋರು ಏನು ಕೇಳಕ್ಕಾಗಲ್ಲ ಅಂತಂದ್ರೆ ಸಂಘಟನೆ ಅವ್ರು ಬಂದು ಹೇಳ್ತಾರೆ. ಇದು ಕೊನೆಯದಾಗಿ ವಾರ್ನಿಂಗ್ ಮಾಡ್ತಾ ಇದೀವಿ, ಸಿಂಧುತ್ವ ಆದಷ್ಟು ಬೇಗ ನೀಡಬೇಕು. ನಮ್ಮ ತಳವಾರ ಸಮುದಾಯ ನೀವು ಏನ್ ಚೆಕ್ ಮಾಡ್ತೀರಿ ಚೆಕ್ ಮಾಡ್ರಿ, ಅವ್ರ ಅವ್ರೆಲ್ಲ ಜಾತಿ ಪ್ರಮಾಣಗಳನ್ನ ಪತ್ರಗಳನ್ನ ಚೆಕ್ ಮಾಡ್ರಿ, ಅವ್ರ ತಂದೆಯವ್ರು ಚೆಕ್ ಮಾಡ್ರಿ, ಏನ್ ಚೆಕ್ ಮಾಡ್ತೀರಿ ಮಾಡ್ರಿ. ಆದ್ರೆ ನಿಜವಾದ ತಳವಾರರಿಗೆ ನೀವು ಸಿಂಧುತ್ವ ಕೊಲ್ಲೇಬೇಕಂತ ಹೇಳಿ ನಾವು ತಳವಾರ ಮಹಾಸಭಾದವರು ರಿಕ್ವೆ ಒತ್ತಾಯನ ಮಾಡ್ತಾ ಇದೀವಿ. ಮತ್ತೆ ಇದು ಕೊನೆಯದಾಗಿ ವಾರ್ನಿಂಗ್ ಅಂತ ಹೇಳ್ತಾ ಇದೀವಿ. ಇದು ಮಾಡದೇ ಇದ್ರೆ ಇದು ಉಗ್ರವಾದ ಹೋರಾಟಕ್ಕೆ ತೆರಳುತ್ತದೆ ಅಂತ ಹೇಳ್ತಾ ಇದೀವಿ. ನನ್ನ ಹೆಸರು ಗಿರೀಶ್ ತುಮ್ಗಿ ಅಂತೇಳಿ, ಜೇವರ್ಗಿ ತಾಲೂಕು ಅಧ್ಯಕ್ಷ. ನಮಸ್ಕಾರ.